ನಮಸ್ಕಾರ, prithwi Vlog ಮತ್ತೊಂದು ವಿಡಿಯೋಗೆ ಸ್ವಾಗತ. ತುಂಬಾ ದಿನಗಳ ನಂತರ ಮತ್ತೊಂದು ವಿಡಿಯೋನ, ತುಂಬಾ ಸ್ಪೆಷಲ್ ಆದಂತಹ ವಿಡಿಯೋ ಅಂತ ತಗೊಬರ್ತೀನಿ. ಆಕ್ಚುಲಿ ಇದು ಇಷ್ಟು ದಿನಗಳ ಹಿಂದಿನ ವಿಡಿಯೋಕ್ಕಿಂತ ಇದು ತುಂಬಾನೇ ಸ್ಪೆಷಲ್ ಅಂತ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಮಲೆನಾಡಲ್ಲಿ ತುಂಬಾ ದೊಡ್ಡ ಆಟ, ಅದು ಜನಗಳು ಪ್ರೀತಿಯಿಂದ ಆಡುವಂತಹ ಆಟ ಅಂದ್ರೆ ಅದು kerebete. ಸೊ ಆ ಕೆರೆಬೇಟೆನ ತೋರಿಸ್ಬೇಕು ಅಂತ ನಾನೀಗ ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಲ್ಲಿದ್ದೀನಿ. ಅದು ಉಪ್ಪಳ್ಳಿ ಅನ್ನುವಂತಹ ಗ್ರಾಮದಲ್ಲಿ ಇವತ್ತು kerebete ನಡೀತಾ ಇದೆ. ಹೇಗೆಲ್ಲ ನಡೆಯುತ್ತೆ, ಅದು ತುಂಬಾ ತುಂಬಾ ಇಲ್ಲಿನ ಯುವಕರಿಗಂತೂ ತುಂಬಾನೇ ಇಷ್ಟವಾದಂತಹ ಹಬ್ಬ ಅದು. ಸೊ ನೋಡೋಣ ಆ kerebete ಯಾವ ರೀತಿ ಇದೆ ಅನ್ನೋ ವಿಜುವಲ್ಸ್ ತೋರಿಸ್ತೀನಿ. ಸೊ ಜನಗಳನ್ನ ಮಾತಾಡಿಸ್ತೀನಿ, ಯಾವ ತರ ಮೀನನ್ನ ಹಿಡಿತಾರೆ, ಅದಕ್ಕೆ ಕೂಣಿ ಅಂತ ಹೇಳ್ತಾರೆ. ಸೊ ಅದ್ ಹೇಗೆಲ್ಲ ಇರುತ್ತೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ಬನ್ನಿ, ಈ ವಿಡಿಯೋನ ಕೊನೆವರೆಗೂ ನೋಡಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ತುಂಬಾ ಜನರು ಉತ್ಸುಕದಿಂದ ಇದ್ದಾರೆ. ಸೊ ಕೆರೆಬೇಟೆಗೆ ಯಾವ ಕೆರೆಗಳಿಗೆ ಇಳಿದು ಮೀನನ್ನ ಹಿಡಿತೀವಿ ಅಂತ. ನಿಮ್ಮ ಹಿಂದೆ ಕಾಣ್ತಾ ಇರೋ ವಿಜುವಲ್ಸ್ ಗಳು ನೋಡ್ತಾ ಇರ್ಬೋದು. ಇಲ್ಲಿ ಏನ್ ಕಾಣಿಸುತ್ತೆ, ಜನಗಳು ಟಿಕೆಟ್ ಅನ್ನ ತಗೊಂಡು ನಿಂತಿದ್ದಾರೆ. ಸೊ ನಂತರ ಮುಂದೆ ಏನಾಗುತ್ತೆ ಅಂದ್ರೆ ಅಲ್ಲಿ ಕಾಣಿಸ್ತಾ ಇದೆಯಾ, ಸಾಕಷ್ಟು ಜನರು ನಿಂತಿದ್ದಾರೆ. ಅಲ್ಲಿ ಬೇಲಿಯನ್ನ ಕಟ್ಟಿ ಸುತ್ತಲೂ ಕೂಡ ಆ ಜನಗಳನ್ನ ಅಲ್ಲಿ ಇರಿಸ್ತಾರೆ. ಆಮೇಲೆ ಅಲ್ಲಿ ಕೂಡಿಗಳನ್ನ ತಗೊಂಡು ಆಮೇಲೆ ಜನಗಳನ್ನ ಒಟ್ಟಿಗೆ ಬಿಡುವಂತ ಪ್ರಯತ್ನ ಇರುತ್ತೆ. ಯಾಕಂತ ಹೇಳಿದ್ರೆ ಸಾಕಷ್ಟು ದುಡ್ಡು ಕೊಟ್ಟಿರ್ತಾರೆ, ಯಾರಾದ್ರೂ ದುಡ್ಡು ಕೊಡ್ದೇನೆ ಆ ಕೂಣಿಯನ್ನ ಇಟ್ಟು ತಗೊಂಡೋಗಿ ಕೆರೆಗೆ ಹೋಗಿ ಇಳಿಬೋದು ಅನ್ನೋ ಕಾರಣಕ್ಕಾಗಿ. ಸೊ ಅದಕ್ಕಾಗಿನೇ ಒಂದು ಕಡೆ ನಿಲ್ಸಿ ಆಮೇಲೆ ಒಟ್ಟಿಗೆ ಬಿಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಸೊ ಕಂಪ್ಲೀಟ್ಲಿ ಇನ್ನೂ ತುಂಬಾ ವಿಚಾರ ಇದೆ. ಎಲ್ಲರೂ ಟಿಕೆಟ್ ತಗೊಂಡು ಅಲ್ಲಿಂದ ಬಂದಾಯ್ತು. ಇವಾಗ ಇನ್ನೇನು ಕೆರೆಗೆ ಇಳಿಯುವಂತ ಸಮಯ. ಏನೋ ಇಲ್ಲೊಂದು ಪದ್ಧತಿ ಇದೆ, ದೇವರಿಗೆ ಫಸ್ಟ್ ಪೂಜೆ ಮಾಡಿ ಅದ ನಂತರ ಆಮೇಲೆ ಕೆರೆಗಿಳಿಯುವಂಥದ್ದು. ನಿಮಗೆ ನಾನು ವಿಜುವಲ್ಸ್ ಹಿಂದೆ ಕಾಣಿಸ್ತಾ ಇದೆಯಾ, ಇಲ್ಲಿ ದೇವರಿದೆ. ಇಲ್ಲಿ ದೇವರಿಗೆ ಪೂಜೆ ಮಾಡಿ ಎಲ್ಲರೂ ನಮಸ್ಕಾರ ಮಾಡಿ ಆಮೇಲೆ ಕೆರೆಗಿಳಿತಾರೆ. ಯಾಕೆಂದ್ರೆ ತುಂಬ ಕೆರೆ ಅದೇನೋ ಅಗ್ನಿ ಮತ್ತೆ ಜಲದೊಂದಿಗೆ ಯಾವತ್ತೂ ಆಟ ಆಡ್ಬೋದು ಅಂತಲ್ಲ, ಅದಕ್ಕೋಸ್ಕರ ಫಸ್ಟು ಇಲ್ಲಿಗೆ ಪೂಜೆ ಮಾಡಿದ ನಂತರ ಅಷ್ಟಮ ಅಲ್ಲೋಗಿ ಕೆರೆಗೆ ಇಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಸೊ ಕೆರೆ ಅಂಗಳಕ್ಕೆ ಹೋಗೋಣ, ಇನ್ನೂ ತುಂಬ ಕುತೂಹಲ ಇದೆ, ಅಲ್ಲಿ ಹೋಗಿ ನೋಡೋಣ ಬನ್ನಿ. ಸೊ ಇಲ್ಲಿ ದೇವರಿದೆಲ್ಲ, ಕೈ ಮುಗಿದು ಆಮೇಲೆ ಅಲ್ಲಿಗೆ ಹೋಗುವಂಥ ಪ್ರಯತ್ನವನ್ನ ಮಾಡ್ತಾರೆ. ಸೊ ಸ್ನೇಹಿತರೆ, ಆ ಕೆರೆ ಯಾವುದು ಅಂತ ಕುತೂಹಲ ಇರುವಂಥದ್ದು ಅದನ್ನ ನಿಮಗೆ ಈಗ ರಿವೀಲ್ ಮಾಡ್ತೀನಿ. ನಾನು ಹಿಂದೆ ಕಾಣಿಸ್ತಾ ಇರುವಂತಹ ಈ ಕೆರೆಯಲ್ಲಿ ಮೀನು ಹಿಡಿತಾ ಇರುವಂಥದ್ದು. ಸೊ ನಿಮ್ಗೆ ಗಮನಿಸ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ ಕೆರೆ ಅಂತ. ಸೊ ಕೆಳಗಿಳಿದು ಹೋಗೋಣ ಫಸ್ಟು. ತುಂಬ kerebete ಶುರುವಾಗಿದೆ. ಈಗಷ್ಟೇ ಜನಗಳು ಕೆರೆಗೆ ಇಳಿತಾ ಇರುವಂಥದ್ದು. ಕಂಪ್ಲೀಟ್ ಆಗಿ ನಿನ್ನ ಹಿಂದೆ ಕಾಣಿಸ್ತಾ ಇರುವಂತಹ ಈ ದೃಶ್ಯದಲ್ಲಿ ನೀವು ಗಮನಿಸ್ಬೋದು. ಸೊ kerebete ಶುರುವಾಗಿದೆ. ಈಗ ಇಳಿದ ಮೇಲೆ ಇನ್ನೂ ಒಂದು 10 ನಿಮಿಷ ಬೇಕು. ನೀರು ಕಂಪ್ಲೀಟ್ಲಿ ಕಳ್ದಿದ ಮೇಲೆ ಆಮೇಲೆ ಮೀನು ಸಿಗುವಂಥದ್ದು. ಸೊ ಇವಾಗ ಶುರುವಾಗಿರುವಂತಹ ವಿಜುವಲ್ಸನ್ನು ಗಮನಿಸ್ಬೋದು.
ನಮ್ದು ಹಿಡ್ರಿ ಮೇನ್ ಕಾಣ್ಲಿ.
ಕಾಣಿಸುತ್ತೆ
ಎಂತ ಹಿಡ್ಕೊಂಡು ಎಂತ ಮಾಡ್ತೀಯ?
ಸ್ನೇಹಿತರೆ, ನೋಡಿ, ಇದಕ್ಕೆ ಗೌರಿ ಮೀನು ಅಂತ ಹೇಳ್ತಾರೆ. ಸೊ ಇದು ತೋರಿಸಿ, ಏನಂತಾರೆ ಇದಕ್ಕೆ?
ಬಾಂಬೆ ಕಾಟ್ಲ ಅಂತ ಹೇಳ್ತಾರೆ.
ಇಲ್ಲಿ ಜಾಸ್ತಿ ಯಾವ ಜಾತಿ ಮೀನಿದಾವೆ?
ಗೌರಿ, ಬಾಂಬೆ ಕಾಟ್ಲ, ಹುಲ್ಗೆಂಡೆ, ಕಿರ್ಲು, ಹುಚ್ಚಿನ ಕೊರ್ಬಿ, ಮುರುಗೋಡು, ಹುಲ್ಜಬ್ಬು, ಗಿಂಡಿನ ಜಬ್ಬು, ಈ ಥರ ಸೀಗಡಿ, ಈ ಹತ್ತಾರು ಜಾತಿಯ ಕೆರೆ ಮೀನುಗಳು ಇಲ್ಲಿ ವಾಸವಾಗಿರ್ತವೆ.
ಓಕೆ. ನೋಡಿ ಸ್ನೇಹಿತರೆ, ಒಂದು ಕೆರೆಯಲ್ಲಿ ಒಂದು ಕೆರೆ ಅಲ್ಲಿ ಒಂದೇ ಜಾತಿಯ ಮೀನು ಇರೋದಿಲ್ಲ, ಇಲ್ಲಿ ಸಾಕಷ್ಟು ಜಾತಿ ಮೀನುಗಳಿರುತ್ತೆ.
ಒಂದೇ ಜಾತಿ ಮೀನು ಇರಲ್ಲ ಯಾವತ್ತೂ.
ಸೊ ಯಾಕೆಂತ ಹೇಳಿದ್ರೆ ಕೆರೆ ಅಂದಾಗ ಬೇರೆ ಬೇರೆ ಜಾತಿಗಳು ಸಹಜ. ಬೇರೆ ಬೇರೆ ಕೆರೆಗಳಿಂದ ಕೂಡ ಕೋಡಿ ನೀರು ಬಿದ್ದಾಗ ಬೇರೆ ಬೇರೆ ಕೆರೆಗಳು ಡ್ಯಾಮಿಂದಲೂ ಕೂಡ ಬರುವಂಥದ್ದು, ಹೊಳೆಯಿಂದ ಬಂದು ನೀರು ನಿಂತ್ಕೊಳ್ಳುವಂಥ ಪ್ರಯತ್ನಗಳು ಮಾಡ್ತವೆ. ಸೊ ನೋಡೋಣ ಇನ್ನು ಯಾವ್ಯಾವ ಥರದ ಮೀನುಗಳು, ಯಾವ ಜಾತಿಯ ಮೀನುಗಳು ಮುಂದೆ ಸಿಗುತ್ತೆ ಅಂತ. ಸ್ನೇಹಿತರೆ, ಮೀನು ಹಿಡಿಯೋದು ಒಂದು ಕಲೆ. ಎಲ್ಲರಿಗೂ ಕೂಡ ಮೀನು ಹಿಡಿಯೋಕ್ಕಾಗಲ್ಲ. ಯಾಕಂದರೆ ಅದೊಂದು ಕಲೆಯಿಂದನೇ ಎಲ್ಲರೂ ಕೂಡ ನಾವು ಮೀನು ಹಿಡಿತೀನಿ ಅಂದರೆ ಮೀನು ಸಿಗೋದಿಲ್ಲ, ಸಿಕ್ಕರೂ ತುಂಬ ಅಪರೂಪ. ಯಾಕಂತ ಹೇಳಿದ್ರೆ ಅದು ಪರಿಣಿತಿಯನ್ನು ಹೊಂದಿರಬೇಕು. ಹೇಗೆ ಕೂಣಿಯನ್ನು ಹಾಕಿದ್ರೆ ಮೀನು ಸಿಗುತ್ತೆ ಅನ್ನುವಂತಹ ಕಲ್ಪನೆ ಇದ್ದರೆ ಮಾತ್ರ ಆ ಮೀನನ್ನು ಹಿಡಿಯೋಕ್ಕೆ ಸಾಧ್ಯ. ಸೊ ಆ ಒಂದು ಖುಷಿಲಿ ಜನಗಳು ಈಗ ಇಳಿದಿದ್ದಾರೆ. ಒಂದು 10 ನಿಮಿಷ ಆ ಜೋಶ್ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಕೂಣಿಯನ್ನು ನೀರಲ್ಲಿ ಇರಿಬೇಕು ಅಂದ್ರೆ ಅಷ್ಟು ಸುಲಭ ಅಲ್ಲ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ.
ಹಿಡಿತಾ ಇದ್ರೆ ತುಂಬ ಟಯರ್ಡ್ ಆಗುತ್ತೆ, ತುಂಬ ದೂರ ಹೋಗ್ಲಿಕ್ಕೂ ಆಗಲ್ಲ. ಸೊ ಮತ್ತೆ ಇನ್ನೊಬ್ರ ಜೊತೆಗೆ ಶಿಫ್ಟ್ ಮಾಡ್ಕೋತಾರೆ ಅದನ್ನು, ಕೂಣಿನ. ಸೊ ಈಗ ಸದ್ಯಕ್ಕೆ ಇನ್ನೊಂದು 10 ನಿಮಿಷ ಆದಮೇಲೆ ಸ್ವಲ್ಪ ಈ ಒಂದು ಆಡಂಬರ ನಿಮಗೆ ಕಡಿಮೆ ಸಿಗೋದು, ಮೀನುಗಳು ಸಿಗ್ತಾ ಹೋಗುತ್ತೆ ಇನ್ನು ಜನಗಳಿಗೆ. ನೋಡಿ ಸ್ನೇಹಿತರೆ, ಹುಡುಗ ಒಳ್ಳೆ ಮೀನು ಹಿಡ್ದವನೆ. ಸ್ನೇಹಿತರೆ, ತುಂಬ ಹೊತ್ತಿನ ಮೇಲೆ ನಾನು ಕೂಡ ಕೆರೆಗಿಳಿದೆ. ಸೊ ಇಲ್ಲಿ ಜನಗಳು ಮೀನನ್ನು ಹಿಡಿತಾ ಇದ್ದಾರೆ. ಸೊ ಕಡಿಮೆ ಮೀನು ಸಿಕ್ಕಿದೆ ಅಂತ ಅನಿಸುತ್ತೆ. ಏನೋ 500 ರೂಪಾಯಿ ದುಡ್ಡನ್ನು ಒಂದು ಕೂಣಿಗೆ ಕೊಟ್ಟಿರುವಂಥದ್ದು. ಆದರೆ ಮೀನಿನ ಸಂಖ್ಯೆ ತುಂಬ ಕಡಿಮೆ ಇದೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ಇದೆಯಾ ಸಿಕ್ಕುವ? ಸೊ ತುಂಬ ಕಷ್ಟ ಬೀಳ್ತಾ ಇದ್ದಾರೆ ಮೀನು ಹಿಡಿಯೋದಕ್ಕೆ. ಸೊ ಎಷ್ಟೆಷ್ಟು ಜನರಿಗೆ ಮೀನು ಸಿಗುತ್ತೋ ಇತ್ತ ಗೊತ್ತಿಲ್ಲ, ಅದೃಷ್ಟ ಅದಕ್ಕೂ ಒಂಥರ ಮೀನು ಸಿಗಬೇಕು ಅಂದ್ರೂ. ನಾನು ಕೂಡ ಕೆರೆ ಕೆಳಗಡೆ ಇಳಿದ್ಬಿಟ್ಟಿನಿ, ಪ್ಯಾಂಟೆಲ್ಲ ಹಸಿ ಆಗಿದೆ. ಸ್ನೇಹಿತರೆ, ಕಂಪ್ಲೀಟ್ಲಿ ಕೆರೆಬೇಟೆನ ಮುಗಿಸ್ಕೊಂಡು ಆಲ್ಮೋಸ್ಟ್ ಜನ ಹೊರಡೋ ಸಮಯ ಆಯಿತು. ಎಷ್ಟು ಜನ ಮೀನು ಸಿಕ್ಕಿದೆಯೋ ಇಲ್ವೋ, ಸಿಕ್ಕವ್ರಿಗೆ ಅದೃಷ್ಟ ಅಂತಲೇ ಹೇಳ್ಬೋದು, ಸಿಗದೆ ಇರೋರಿಗೆ ಡಿಸಪಾಯಿಂಟ್ ಆಗಿ ಹೋಗ್ತಾರೆ.
ಬೆಕ್ಕಿಡಿಯರ್ ಹಿಂಗಿದೀವಿ, ಬೆಕ್ಕಿಡಿಯರ್ ಹಿಂಗಿದೀವಿ.
ಎಲ್ಲಿ ಎಲ್ಲಿ ಹಂಗೆ ಇರಬೇಕದು.
ಐತಲ್ಲ ಮರೆ ಹಿಂಗಾರ ಮೀನು.
I hope ಈ ವಿಡಿಯೋನ ಸಖತ್ ಎಂಜಾಯ್ ಮಾಡಿದಿರಿ ಅಂತ ಭಾವಿಸ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.